ಈ ಕೂಡಲೇ ಸುರಕ್ಷೆ ಮಾಡಿ, ಸುರಕ್ಷೆ ಮಾಡಿ. ಜಿಂದಾಬಾದ್ AIDSO ಜಿಂದಾಬಾದ್, ಜಿಂದಾಬಾದ್ AIKKMS ಜಿಂದಾಬಾದ್. ಹದಗೆಟ್ಟಿರುವ ರಸ್ತೆಯನ್ನು ಈ ಕೂಡಲೇ ದುರಸ್ತಿಗೊಳಿಸಿ, ದುರಸ್ತಿಗೊಳಿಸಿ. ರಸ್ತೆ ದುರಸ್ತಿ ಮಾಡೋ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
AIDSO ವಿದ್ಯಾರ್ಥಿ ಸಂಘಟನೆ ಹಾಗೂ AIKKMS ರೈತ ಸಂಘಟನೆ ನೇತೃತ್ವದಲ್ಲಿ ಚಿತ್ತಾಪುರ ತಾಲೂಕಿನ ಲಾಡ್ಲಾಪುರ ಆಲಹಳ್ಳಿ ಹದಗೆಟ್ಟ ರಸ್ತೆ ಅವ್ಯವಸ್ಥೆ ಖಂಡಿಸಿ ಗ್ರಾಮಸ್ಥರು ರಸ್ತೆ ಮಧ್ಯದಲ್ಲಿ ಕೊಳಚೆ ನೀರಿನ ತಗ್ಗು ಗುಂಡಿಗಳಲ್ಲಿ ಭತ್ತ ನಾಟಿ ಮಾಡಿ ವಿನೂತನವಾಗಿ ಪ್ರತಿಭಟಿಸಿದರು. ಗ್ರಾಮದ ನೂರಾರು ಜನರು ರಸ್ತೆಯುದ್ದಕ್ಕೂ ಭತ್ತದ ಸಸಿ ನೆಟ್ಟು ಆಕ್ರೋಶ ವ್ಯಕ್ತಪಡಿಸಿದರು. ಬಸ್ ನಿಲ್ದಾಣದ ವೃತ್ತದಿಂದ ಗ್ರಾಮ ಪಂಚಾಯತಿ ಕಚೇರಿವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿ ರಸ್ತೆ ನಿರ್ಮಿಸುವಲ್ಲಿ ನಿರ್ಲಕ್ಷ್ಯ ವಹಿಸಿದ ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ಹೊರಹಾಕಿದರು. ಮೂರು ವರ್ಷಗಳಿಂದ ರಸ್ತೆ ಹಾಳಾಗಿದ್ದು ಮಳೆಯ ಕೊಳಚೆ ನೀರಿನ ಮೇಲೆ ನಡೆದಾಡುತ್ತಿದ್ದೇವೆ, ಕೆಸರಲ್ಲಿ ಬಿದ್ದು ಹೊರಳಾಡುತ್ತಿದ್ದೇವೆ, ಬಿದ್ದು ಸಾಯುತ್ತಿದ್ದರೂ ಯಾರೂ ಸಮಸ್ಯೆ ಕೇಳುತ್ತಿಲ್ಲ. ಪ್ರತಿಭಟನೆಯನ್ನು ಉದ್ದೇಶಿಸಿ AIKKMSನ ರೈತ ಸಂಘಟನೆಯ ಜಿಲ್ಲಾ ಕಾರ್ಯದರ್ಶಿಗಳಾದ ಮಹೇಶ್ ಎಸ್ ಪಿ ಅವರು ಮಾತನಾಡುತ್ತಾ,
ಪ್ರತಿಭಟನೆ ಮಾಡ್ಲಿಕ್ಕೆ ಬಹಳ ಕರೆಕ್ಟ್ ಆಗಿ ನಿಮ್ಮ ಬೇಡಿಕೆ ಇಟ್ಟಿರಿ ನೀವು. ರಸ್ತೆ ಬೇಕು. ಒಂದು ಊರು ಅಂತ ನಾವು ಗುರುತಿಸ್ಬೇಕಂತಂದ್ರೆ ಆ ಊರಿಗೆ ಒಂದು ಸಂಪರ್ಕ ಬೇಕಾಗ್ತದೆ. ಆ ಸಂಪರ್ಕಕ್ಕೆ ನಾವು ರಸ್ತೆ ಅಂತ ಕರಿತೀವಿ. ಒಂದು ವೇಳೆ ಆ ಊರಿಗೆ ಸಂಪರ್ಕ ಇರ್ಲಿಲ್ಲ ಅಂತಂದ್ರೆ ನಾವು ಆ ಊರನ್ನ ಗುರುತಿಸೋಕೆ ಆಗಲ್ಲ. ಇವತ್ತು ನಾವು ಇಪ್ಪತ್ತೊಂದನೇ ಇಪ್ಪತ್ತೆರಡನೇ ಶತಮಾನದಲ್ಲಿ ಎಂತೆಂತ ಸಾಧನೆ ಮಾಡಿ ಸರ್ಕಾರಗಳು ಹೊಗಳ್ಕೊಂತಾರ. ನಾವು ಮಂಗಳ ಗ್ರಹಕ್ಕೆ ಹೋಗಿವಿ, ಚಂದ್ರ ಗ್ರಹಕ್ಕೆ ಹೋಗಿವಿ, ಸೂರ್ಯಕ್ಕೆ ಹೋಗಿವಿ ಅಂತ ಹೇಳ್ತಾರ. ಆದ್ರೆ ಗ್ರಾಮಕ್ಕೆ ರಸ್ತೆ ಇಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗ್ಲಿಕ್ಕಿಲ್ಲ. ಇಲ್ಲಿ ಪಂಚಾಯತ್ ಇದೆ, ಗ್ರಾಮದಲ್ಲಿ ಪಂಚಾಯತಿ, ದೊಡ್ಡ ಗ್ರಾಮ ಇದು ಲಾಡ್ಲಾಪುರ ಅಂತಂದ್ರೆ ಸಾವಿರಾರು ಜನ ಇಲ್ಲಿಗೆ ಬರ್ತಾರ ಹೋಗ್ತಾರ. ಇಲ್ಲೆಲ್ಲ ಹಿರಿಯರು ಹೇಳ್ತಿದ್ರು ಪ್ರತಿ ಗುರುವಾರ ದೇವರ ದರ್ಶನ ಮಾಡಕ್ ಬರ್ತಾರ ಅಂತೇಳಿ. ಸುಕ್ಷೇತ್ರ ಇದು. ಶುಕ್ರವಾರ ಸಂತಿ, ಇದೇ ರೋಡಿನ ಮೇಲೆ ಸಂತಿ ಮಾಡ್ತಾರ. ಅಂದ್ರೆ ಇದು ಊರಂತ ಕರಿಬೇಕಾ, ಏನ್ ತಿಪ್ಪಿ ಅಂತ ಕರಿಬೇಕಾ? ನೀವು ಪಂಚಾಯತಿನವರ ಡಿಕ್ಲೇರ್ ಮಾಡ್ರಿ ನೀವು.
AIDSO ವಿದ್ಯಾರ್ಥಿ ಸಂಘಟನೆ ವಾಡಿ ಸಮಿತಿಯ ಅಧ್ಯಕ್ಷರು ವೆಂಕಟೇಶ್ ದೇವದುರ್ಗ ಮಾತನಾಡಿ, ನಿತ್ಯ ಸುಮಾರು ಐದುನೂರು ವಿದ್ಯಾರ್ಥಿಗಳು ಶಿಕ್ಷಕರು ಶಾಲೆಗೆ ತೆರಳಲು ಈ ರಸ್ತೆ ಬಳಸುತ್ತಿದ್ದು ಒಂದು ಕಿಲೋಮೀಟರ್ ರಸ್ತೆ ತುಂಬಾ ಕೊಳೆ ತುಂಬಿ ನಿಂತಿದೆ. ಮೂರು ವರ್ಷಗಳಿಂದ ರಸ್ತೆ ಸುಧಾರಣೆ ಮಾಡಿ ಎಂದು ಹೇಳುತ್ತಿದ್ದರೂ ಅಧಿಕಾರಿಗಳು ಕ್ಯಾರೆ ಎನ್ನುತ್ತಿಲ್ಲ. ರಸ್ತೆ ಮಧ್ಯೆ ತಗ್ಗು ಗುಂಡಿಗಳು, ಪಕ್ಕದಲ್ಲಿ ಮಲಮೂತ್ರಗಳಿಂದ ತುಂಬಿಕೊಳ್ಳುತ್ತಿದ್ದು ಮೂಗು ಮುಚ್ಚಿಕೊಂಡು ತಿರುಗಾಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಜನರು ಸಾಂಕ್ರಾಮಿಕ ರೋಗದ ಭೀತಿಯಲ್ಲಿ ಜೀವನ ಸಾಗಿಸುತ್ತಿದ್ದಾರೆ. ಕೂಡಲೇ ರಸ್ತೆ ನಿರ್ಮಿಸಿ ಅಲ್ಲಿಯವರೆಗೂ ತಾತ್ಕಾಲಿಕ ದುರಸ್ತಿ ಮಾಡಿ ಎಂದು ಈ ಸಂದರ್ಭದಲ್ಲಿ ಆಗ್ರಹಿಸಿದರು. ರೈತ ಸಚಿನ್ ಸಾಬಣ್ಣ ಮಾತನಾಡಿ, ರಸ್ತೆ ಮಾಡಿಸಿ ಎಂದು ಹೇಳುತ್ತಿದ್ದರೂ ಕೇಳುತ್ತಿಲ್ಲ. ಅದಕ್ಕೆ ಹೆದ್ದಾರಿ ಮೇಲೆ ಭತ್ತದ ಸಸಿಗಳನ್ನು ನಾಟಿ ಮಾಡುತ್ತಿದ್ದೇವೆ.
ಮತ್ತು ಮುಂದಿನ ದಿನಗಳಲ್ಲಿ ಜಾನುವಾರುಗಳನ್ನು ರಸ್ತೆ ಮೇಲೆ ಕಟ್ಟಿ ಹಾಕುತ್ತೇವೆ, ಅದಕ್ಕೂ ಬಗ್ಗದಿದ್ದರೆ ಹೆದ್ದಾರಿ ಬಂದ್ ಮಾಡಿ ಪ್ರತಿಭಟಿಸುತ್ತೇವೆ ಎಂದರು. ಮನವಿ ಸ್ವೀಕರಿಸಲು ಎರಡು ಗಂಟೆ ತಡವಾಗಿ ಆಗಮಿಸಿದ ಪಿಡಬ್ಲ್ಯೂಡಿ ಇಲಾಖೆಯ ಎಡಬ್ಲ್ಯೂ ಮೊಹಮ್ಮದ್ ಸಲೀಂ ವಿರುದ್ಧ ಪ್ರತಿಭಟನಾಕಾರರು ಆಕ್ರೋಶ ಹೊರಹಾಕಿದರು. ಎ ಡಬಲ್ ಇ ಮೊಹಮ್ಮದ್ ಸಲೀಂ ಅವರು ತಕ್ಷಣ ದುರಸ್ತಿ ನಡೆಸಲಾಗುವುದು ಹಾಗೂ ಹೊಸ ರಸ್ತೆ ನಿರ್ಮಾಣಕ್ಕೆ ಅನುದಾನ ಒದಗಿಸುವಂತೆ ಮತ್ತೊಮ್ಮೆ ಮನವಿ ಸಲ್ಲಿಸಲಾಗುವುದು ಎಂದು ಭರವಸೆ ನೀಡಿದ ಮೇಲೆ ಪ್ರತಿಭಟನೆ ಹಿಂಪಡೆಯಲಾಯಿತು. AIKKMS ರೈತ ಸಂಘಟನೆಯ ಜಿಲ್ಲಾ ಉಪಾಧ್ಯಕ್ಷರಾದ ಗುಂಡಣ್ಣ ಎಂಕೆ, ತಾಲೂಕಾ ಅಧ್ಯಕ್ಷರಾದ ಮಲ್ಲಣ್ಣ ದಂಡಬ, ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಸಾಬಣ್ಣ ಅನೇಮಿ, ಶರಣು ಹೇರೂರ್, ಗೌತಮ್ ಪರ್ತೂರ್ಕರ್ ಈ ಸಂದರ್ಭದಲ್ಲಿ ಮಾತನಾಡಿದರು. ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಈರಣ್ಣ ಎಂ ಸಾಬಣ್ಣ, ಗೌತಮ್ ಪರ್ತೂರ್ಕರ್, ಶರಣಪ್ಪ ಗಂಜಿ, ಮೋನಪ್ಪ ಕಂಬಾರ್, ಸಾಬಣ್ಣ ಕುಂಬಾರಹಳ್ಳಿ, ಶಿವು ಕುಂಬಾರ್, ಬಸವರಾಜ್ ದಾಸರ್, ಆಕಾಶ್ ಮುಸ್ಲಾ, ಆನಂದ್ ಅನೇಮಿ, ಕಾರ್ತಿಕ್ ಬನದೇಶ್ ಎಣ್ಣಿ, ಸಾಬಣ್ಣ ಗಂಟೇಲಿ, ಅಂಬರೀಶ್ ಗೋಡಾಗ್, ಆಕಾಶ್, ಅರುಣ್ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.